ಕಿತ್ತೂರು ನಾಡಿ ನನ್ನಮ್ಮ ಉತ್ಸವ ಹಿಂದೆ ಬರ್ತಾರೆ ಸಮಾರೋಪ ಸಮಾರಂಭದಲ್ಲಿ ನಿಮಗೆ ಸಾನ್ನಿಧ್ಯ ವಹಿಸಿರ್ತಕ್ಕಂಥ राजयोगेंद्र स्वामीजी नमस्क पूज्य पंचाक्षर स्वामीजी नमस्क पूज्य डाक्टर पवाक्ष शिवयोगेश्वर स्वामीजी नमस्कार ಉಪಯೋಗಿ ಸಚಿವರಾದಂಥ ಶ್ರೀ ಸತೀಶ್ ಜಾರಕಿಹೊಳಿ ಅವರ ವಿಧಾನಸಭೆಯಲ್ಲಿ ಮುಖ್ಯ ಸಚೇತಕರಾದಂಥ ಅಶೋಕ್ ಪಟ್ಟಣ್ ಅವರ ವಿಧಾನ ಪರಿಷತ್ನಲ್ಲಿ ಸರ್ಕಾರದ ಮುಖ್ಯ ಸಚೇತಕರಾದಂಥ ಶ್ರೀ ಸಲೀಂ ಅಹಮದ್ ಅವರ

बैलवगल शासकरा श्री महांत कौजलगी होत श्री कोलरेड्डिवरे चौधरी शासकरा श्री विश्वास वैद्यव बेळगाव उत्तर क्षेत्र शासकराशिफे आशिफ शेठ विधानपरीषत्ती सदस्य श्री चंद्र पट्टीवळी विद्युत प्रसन्न निगम अध्यक्षर மாஜி சாசர அர்ஜன்பிரீத் காரி அவர் வாயுவே கர்நாடக சாரி நகமியர சுனில் அன்மணர் ஜில்லா கேரண்டி யோஜனைகள அனுஷ்டான ಅಧ್ಯಕ್ಷರಾದಂಥ ವಿನಯ್ ನವಲಗಟ್ಟಿಯವರ ಧಾರವಾಡ ಜಿಲ್ಲಾ ಗ್ರಾಮೀಣ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂಥ ಹುಬ್ಬಳ್ಳಿ ಧಾರವಾಡ ನಗರ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂಥ ಅಲ್ತಾಫ್ அள்ளூரவரே ரணி சென்ன விஷ்வாலய ಇಲ್ಲಿ இல்லை ஆகம ஆத்மீ அண்ண தமந்தி அக்கத்தங்கிய யுவ மித்திர மாதம ಜಿಲ್ಲಾಡಳಿತ ಬೆಳಗಾವಿ ಕಿತ್ತೂರು ರಾಣಿ ಚೆನ್ನಮ್ಮ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ ನಾನು ಅತ್ಯಂತ ಸಂತೋಷದಿಂದ ಇತ್ತೂರು ರಾಣಿ ಚನ್ನಮ್ಮನವರ ಉತ್ಸವದಲ್ಲಿ ಭಾಗಿಯಾಗಿದ್ದೇನೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ ಇದು ಇನ್ನೂರ ಒಂದನೇ ಉತ್ಸವ ಕಳೆದ ವರ್ಷನೂ ಕೂಡ ನಾನು ಬಂದಿದ್ದೆ ಕಳೆದ ವರ್ಷ ಇನ್ನೂರನೇ ಉತ್ಸವ ನಡೆದಿದೆ ಬಾಬಾ ಸಾಹೇಬ್ ಪಾಟೀಲ್ಗಳು ಬಹಳ ವಿಜೃಂಭಣೆಯಿಂದ ಈ ಉತ್ಸವಗಳನ್ನ ಆಚರಣೆ ಮಾಡ್ತಾ ಇದ್ದಾರೆ ಅದಕ್ಕಾಗಿ ಬಾಬಾ ಸಾಹೇಬ್ ಪಾಟೀಲ್ ಮತ್ತು ಅವರ ಸಂಗಡಿಗರಿಗೆ ನಾನು ಧನ್ಯವಾದಗಳನ್ನು ಹೇಳಿ ಹಿಂಗೆಲ್ಲ ಗೊತ್ತಿದೆ ಕಿತ್ತೂರು ರಾಣಿ ಚೆನ್ನಮ್ಮನವರು ಬ್ರಿಟಿಷಿನವರ ವಿರುದ್ಧ ಹೋರಾಟವನ್ನು ಮಾಡಿದಂಥವು ಸಾವಿರದ ಸಾವಿರದ ಎಂಟುನೂರ ಅಕ್ಟೋಬರ್ ಇಪ್ಪತ್ಮೂರು ಅವತ್ತು ಬ್ರಿಟಿಷ್ನವರನ್ನ ಹೋಲಿಸ್ತಾರೆ ಪಿತ್ತೂರಾಣಿ ಚೆನ್ನಮ್ಮ ಅದರ ಅಂದಿನ ದಿನವೇ ನಾವು ಕಿತ್ತೂರು ಉತ್ಸವ ಅಂತೇಳಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ ಕಿತ್ತೂರಾಣಿ ಚಂದಮನವರು ಒಬ್ಬ ಮಹಾ ಸ್ವಾಭಿಮಾನಿ ಬ್ರಿಟಿಷ್ನವರು ಹಾಕಿದಂಥ ತೆರಿಗೆ ಪದ್ಧತಿ ಪ್ರತಿಕ ವಿರೋಧ ಮಾಡಿದ್ದೇವೆ ಇದರ ವಿರುದ್ಧವಾಗಿ ಇತ್ತೂರು ರಾಣೆ ಚಂದನವರು ಶಡಲು ನಿಲ್ಲಿಸ್ತಾರೆ ಒಂಬೈನೂರ ಸಾವಿರದ ಎಂಟುನೂರ ಐವತ್ತು ಅದಕ್ಕಿಂತ ಮೂವತ್ತ್ ಮೂರು ವರ್ಷ ಹಿಂದೇನೆ ವಿರುದ್ಧ ಇತ್ತು ರಾಣಿ ಆಗುತ್ತಾರೆ ಆ ಯುದ್ಧದಲ್ಲಿ ಕೆಲವರು ಕೂಡ ಬೆಳೆಸಿರ್ತಾರೆ ಅಂದರೆ ಈ ಸ್ವಾಭಿಮಾನದ ಕಿಚ್ಚು ಇತ್ತು ರಾಣಿ ಚೆನ್ನಮ್ಮನವರಲ್ಲಿ ಇದ್ದು ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ

ಬಾಳಪ್ಪ ಅಂದ್ರೆ ಸಾಕು ಅಥವಾ ಬಾಳಪ್ಪ ಅಂತಂದ್ರೆ ಒಬ್ರೇ ಬಾಳಪ್ಪ ಇತ್ತೂರಾಣಿ ಅವರ ಸೈನ್ಯದಲ್ಲಿ ಮಹಾ ಯೋಧರಾಗಿದ್ದವರು ಸಂಗೊಳ್ಳಿ ರಾಯಣ್ಣ ಮತ್ತು ಬಾಳಪ್ಪ ಜೊತೆ ಕೂಡಿ ಕಿತ್ತೂರು ರಾಣಿಯವರು ಬ್ರಿಟಿಷ್ ಅವರನ್ನ ತೋರಿಸ್ತಾರೆ ಠಾಕ್ರೆ ಅಂತ ಒಬ್ಬರು ಆ ಠಾಕ್ರೆ ಕೊಲ್ತಾರೆ ಇದು చిత్తూరాణి చెన్నమ్ ఒక కిరీట తాదే అంతక మాత్ర బయస్త ఎరే బారీ సోత్తు బ్రిటిష్ నవరు బాగా నిపుణు ఏ అంతా ವ್ಯಾಪಾರ ಮಾಡಕ್ಕೆ ಬಂದಿದ್ದವರು ಅವರು ಈ ದೇಶನೇ ಹಿಡಿದಿರ್ತಾರೆ ಒಬ್ಬರ ಮೇಲೆ ಒಬ್ರು ಎತ್ಕಟ್ಟೋದು ಒಡೆದಾಡ್ತಕ್ಕಂಥ ನೀತಿ ಮತ್ತೆ ನಮ್ಮವರೇ ಸಪೋರ್ಟ್ ಮಾಡ್ಬಿಡ್ತಾರೆ ಅವರು ಈ ಸಂಗೊಳ್ಳಿ ರಾಯಣ್ಣ ಕೆರೆ ಆಗ್ಬೇಕಾದ್ರೆ ನಮ್ಮವ್ರು ಇಲ್ಲೇನೆ ಏನು ಸಂಗೊಳ್ಳಿ ರಾಯನ ಕರೆ ಹಿಡೀಬೇಕಾದ್ರೆ ನಮ್ಮವರೇ ಸಹಾಯ ಮಾಡ್ತಾರೆ ಫಿಟಿಂಗ್ಸ್ನವರಿಗೆ ಇಲ್ಲ ಹೋದರೆ ತಂಗೊಳ್ಳಿ ರಾಯಣ್ಣವರು ಚಳ್ಳೆ ಹಣ್ಣನ್ನು ತಿನ್ನ ಇಲ್ಲಿಲ್ಲ ಯುದ್ಧ ಮಾಡ್ತಾರೆ ಮಾಡ್ತಾರೆ ಒಂದು ಅವಧಿಯಾದಂಥ ಸೈನ್ಯ ಕಟ್ಕೊಂಡು ಹೇಗಾದರೂ ಮಾಡಿ ಕಿತ್ತೂರು ರಾಣಿ ಚೆನ್ನಮ್ಮನವರನ್ನ ಬಿಡಿಸ್ಬೇಕು ಮತ್ತೆ ಕಿತ್ತೂರು ರಾಣಿ ಚೆನ್ನಮ್ಮನವ್ರನ್ನ ಮತ್ತೆ ರಾಣಿಯನ್ನಾಗಿ ಮಾಡಬೇಕು ಅಂತೇಳಿ ಅವ್ರದ್ದೇ ಆದಂಥ ಸೈನ್ಯವನ್ನು ಕಟ್ಟಿಕೊಂಡು ಸಂಗಣಿ ರಾಯಣ್ಣ ಮಾಡ್ತಾಯಿದ್ದೇನೆ ನಾನು ಅದಕ್ಕೋಸ್ಕರನೇ ಹಿತ್ತು ಚೆನ್ನಮ್ಮನವರ ಜಯಂತಿ ಉತ್ಸವವನ್ನು ಆಚರಣೆ ಮಾಡಿದೆ ಅಲ್ಲಿವರೆಗೆ ಹಾಡಿಲ್ಲ ನಾನು ಇಲ್ಲಿ ಮುಖ್ಯಮಂತ್ರಿ ಎರಡು ಸಾವಿರದ ಹದಿಮೂರರಿಂದ ಹದಿನೈದು ವರೆಗೆ ಮುಖ್ಯಮಂತ್ರಿ ಬಹುಶಃ ಎರಡು ಸಾವಿರದ ಹದಿನೇಳು ಅಂತ ಅಂದ್ಕೊಂಡಿದ್ದೀನಿ ನಾನು ಹದಿನೇಳು ಎರಡು ಸಾವಿರದ ಹದಿನೇಳರಲ್ಲಿ ಸರ್ಕಾರನೇ ಚಿತ್ತೂರು ರಾಣಿ ಜನ್ಮದಿನವನ್ನ ಆಚರಣೆ ಮಾಡಿದದ್ದು ಈ ತೀರ್ಮಾನ ಮಾಡಿದದ್ದು ನಮ್ಮ ಸರ್ಕಾರ ಅಂತಕ್ಕಂಥದ್ದನ್ನು ಇವತ್ತು ಅತ್ಯಂತ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅಲ್ಲಿವರೆಗೆ ಯಾರು ಮಾಡಿರಲಿಲ್ಲ ಬಹಳ ಜನ ಸ್ವತಂತ್ರ ಭಾರತ್ ಸ್ವತಂತ್ರ ಕರ್ನಾಟಕದಲ್ಲಿ ಭಾಳ ಜನ ಮುಖ್ಯಮಂತ್ರಿಗಳಾಗಿ ಹೋಗಿದ್ರು ಆದರೆ ಇತ್ತೂರು ರಾಣಿ ಚೆನ್ನಮ್ಮನವರು ದೇಶಭಕ್ತಿಯನ್ನು ಪ್ರದರ್ಶನ ಮಾಡಿದ್ರು ಸ್ವಾಭಿಮಾನವನ್ನು ಪ್ರದರ್ಶನ ಮಾಡಿದ್ರು ಮತ್ತೆ ಬ್ರಿಟಿಷ್ನವರಿಗೆ ಸೊಪ್ಪು ಆಕರಣೆ ಅವರನ್ನು ಎದುರಿಸಿ ಯುದ್ಧ ಮಾಡ್ತಕ್ಕಂಥದನ್ನು ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರವಾಗಿ ಮಾಡಿದ್ದೆ ಹೊರತು ರಾಜಕೀಯ ಕಾರಣಕ್ಕೋಸ್ಕರವಾಗಿ ಮಾಡಲಿಲ್ಲ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದಕ್ಕೆ ಬಾಬಾ ಸಾಹೇಬ್ ಪಾಟೀಲ್ರು ಇತ್ತೂರು ರಾಣಿ ಉತ್ಸವವನ್ನು ಮಾಡ್ತೀನಿ ಅಂತಂದಾಗ ನೀನು ಮಾಡಪ್ಪ ಚೆನ್ನಾಗಿ ಮಾಡು ಅಂತೇಳಿ ಅದಕ್ಕೆ ಬೇಕಾದಂಥ ಅನುದಾನವನ್ನು ನಮ್ಮ ಉದ್ದೇಶ ಇತಿಹಾಸವನ್ನ ತಿಳ್ಕೊಳ್ಬೇಕಾಗ್ತದೆ ಯಾರಿಗೆ ಇತಿಹಾಸ ಗೊತ್ತಿರಲ್ಲ ಅವ್ರು ಯಾರು ಕೂಡ ಭವಿಷ್ಯವನ್ನ ರೂಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಚಿತ್ತೂರು ರಾಣಿ ಚೆನ್ನಮ್ಮನವರ ಹೆಸರು ಇತಿಹಾಸದಲ್ಲಿ ಶಾಶ್ವತವಾಗಿ ಉಳಿತಕ್ಕಂಥ ಹೆಸರು ಅಂತಕ್ಕಂಥದ್ದನ್ನ ಮರೆಯಲಿಕ್ಕೆ ಸಾಧ್ಯ ಇಲ್ಲ ಸ್ವಾತಂತ್ರ್ಯ ಹೋರಾಟಗಳಲ್ಲಿ ಸ್ವಾತಂತ್ರ್ಯ ಟಿಪ್ಪು ಸುಲ್ತಾನ್ ಸಾವಿರದ ಎಂಟುನೂರ ಒಂಬತ್ತೊಂಬತ್ತು ಅವ್ರಿಗ ಸತ್ರು ಬ್ರಿಟಿಷರ ವಿರುದ್ಧನೇ ಹೋರಾಟ ಮಾಡಿ ಸತ್ರು ಅದನ್ನು ಹೇಳಿದ್ರೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಮುಸಲ್ಮಾನರ ಪರ ಮಾತಾಡ್ತಾರೆ ಅಂತೇಳಿ ಅಪಪ್ರಚಾರ ಮಾಡೋಕ್ಕ ನೋಡ್ಬಿಟ್ಟು ಇದು ಒಂದು ಕಷ್ಟ ನಮಗೆ ಆದರೆ ಇತಿಹಾಸ ಮನೆ ಕೂಡ ನಾಲ್ಕು ಮೈಸೂರು ಯುದ್ಧಗಳನ್ನು ಮಾಡ್ತಾರೆ ನಾಲ್ಕು ಮೈಸೂರು ಯುದ್ಧಗಳನ್ನು ಹೈದರಾಲೆ ಮತ್ತು ಟಿಪ್ಪು ಇತ್ತೀಚಿನವರು ಇವರ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಅತ್ತಿ ಆಯ್ತದೆ ಇಪ್ಪು ಕೂಡ ಒಬ್ಬ ಧೀರ ಸ್ವಾತಂತ್ರ್ಯ ಪ್ರೇಮಿ ಬ್ರಿಟಿಷ್ನವರ ವಿರುದ್ಧ ಹೋರಾಡಿ ಹೋರಾಡಿ ಯುದ್ಧ ಭೂಮಿಯಲ್ಲೇ ಸಾಯ್ತಾರೆ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಇತ್ತು ರಾಣಿ ಚೆನ್ನಮ್ಮನವರು ಬ್ರಿಟಿಷ್ನವರ ವಿರುದ್ಧ ಹೋರಾಟವನ್ನು ಮಾಡಿ ಬ್ರಿಟಿಷ್ನವರನ್ನು ಸೋಲಿಸಿದ್ರು ಅದರ ಪ್ರಯುಕ್ತನೇ ಅದರ ನೆನಪಿಗಾಗಿ ಈ ಉತ್ಸವವನ್ನು ಆಚರಣೆ ಮಾಡ್ತಾ ಇರ್ತಾರೆ ಅದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ ಯಾರಿಗೆ ಇತಿಹಾಸ ಗೊತ್ತಿರಲ್ಲ ಅವ್ರು ಯಾರು ಕೂಡ ಭವಿಷ್ಯವನ್ನು ನಿರ್ಮಾಣ ಮಾಡಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ಯಾರು ಬಹಳ ಜನ ಇತಿಹಾಸ ತಿಳ್ಕೊಳ್ಳೋದೇ ಇಲ್ಲ ಅದಕ್ಕೆ ಸಮಾಜವನ್ನು ಒಡಿತಕ್ಕಂಥ ಜಾತಿ ಆಧಾರದ ಮೇಲೆ ಧರ್ಮದ ಆಧಾರದ ಮೇಲೆ ಜಾತಿ ಹೊಡಿತಕ್ಕಂಥದ್ದು ಯಾವ್ದು ಯಾವುದೇ ಧರ್ಮ ಯಾವುದೇ ಧರ್ಮ ನಮ್ಮ ದೇಶದಲ್ಲಿ ಅನೇಕ ಧರ್ಮಗಳಿದ್ದಾವೆ ಅನೇಕ ಜಾತಿಗಳಿದ್ದಾವೆ ಯಾವುದೇ ಧರ್ಮದಲ್ಲಿ ದ್ವೇಷಿ ಅಂತ ಯಾವ ಯಾವ ಧರ್ಮನೂ ಕೂಡ ಹೇಳಲಿಲ್ಲ ಹಿಂದೂ ಧರ್ಮನೂ ಹೇಳಲ್ಲ ಕ್ರೈಸ್ತ ಧರ್ಮನೂ ಹೇಳಲ್ಲ ಇಸ್ಲಾಂ ಧರ್ಮನೂ ಹೇಳಲ್ಲ ಬೌದ್ಧ ಧರ್ಮನೂ ಹೇಳಲ್ಲ ಜೈನ ಧರ್ಮನೂ ಹೇಳಲ್ಲ ಸಿಖ್ ಧರ್ಮನೂ ಹೇಳಲ್ಲ ಯಾವುದಾರು ಧರ್ಮ ಹೇಳ್ತದ ಏನ್ರಿ ಸ್ವಾಮೀಜಿಯವರೇ ಯಾವ ಧರ್ಮನೂ ಕೂಡ ಮನುಷ್ಯ ಮನುಷ್ಯನನ್ನು ಪ್ರೀತಿಸಬೇಕೇ ಹೊರತು ವ್ಯೇಷಿಸಬಾರದು ಸ್ವತಂತ್ರ ಮಾಡೋರು ಆ ಕಾಲೂ ಇದ್ರು ಈ ಕಾಲದ ಕುತಂತ್ರ ಮಾಡೋರು ಇದ್ದಾರೆ ಪಟ್ಟಭದ್ರಾಯ ಶಾಕ್ಷರು ಆ ಕಾಲದ ಇದ್ರು ಈ ಕಾಲೂ ಕೂಡ ಇದ್ದಾರೆ ಕೇವಲ ಸ್ವಾರ್ಥಕ್ಕೋಸ್ಕರ ಸಮಾಜ ಹೊಡಿತಕ್ಕಂಥ ಕೆಲಸ ಮಾಡಬ ಮಾಡತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ ಇದಕ್ಕೆ ಎಂದೂ ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಪ್ರಯತ್ನ ಏನೋ ಜಾಗೃತರಾದರೆ ಇವ್ರ ಬೇಳೆ ಕಳೆಗಳು ಯಾರು ಬೇನಿಲ್ಲ ಅದಕ್ಕೆ ಜಾಗೃತರು ಆಗಬೇಕು ಜನರು ಅಂತೇಳಿ ನಾನು ಈ ಉತ್ಸವಗಳನ್ನೆಲ್ಲ ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ ಇತಿಹಾಸ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗಬೇಕು ಇತಿಹಾಸದಿಂದ ನಾವು ಪಾಠ ಪಾಠ ಕಲಿತಕ್ಕಂಥ ಕೆಲಸವನ್ನು ಮಾಡಬೇಕು ಆಗ ಮಾತ್ರ ನಾವು ಭವಿಷ್ಯ ರೂಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಆಮೇಲೆ ರಾಜಕೀಯವಾಗಿ ನಮ್ಮ ಸರ್ಕಾರ ಬಂದಿದೆ ಬಾಬಾಗೌಡ ಬಹಳ ನಿರ್ಣಯದ ನೆನಪಿ ಬಿದ್ದಿತ್ತು ಬಹಳ ನಿರ್ಣಯದ ಬಿದ್ದಿತ್ತು ಏನಪ್ಪಾ ಅಂತಂದ್ರೆ ಚನ್ನ ಉಷಭೇಂದ್ರ ಏತ ನೀರಾವರಿ ಯೋಜನೆ ಈ ಬೈಲವೊಂಗಲದಲ್ಲಿರುವ ರಾಣಿ ಚೆನ್ನಮ್ಮ ಅವರ ಐಕ್ಯ ಸ್ಥಳ ಇದೆಯಲ್ಲ ಐಕ್ಯ ಸ್ಥಳ ರಾಣಿ ಚೆನ್ನಮ್ಮ ಐಕ್ಯ ಸ್ಥಳ ಆ ಸ್ಥಳನ ರಾಷ್ಟ್ರೀಯ ಸ್ಮಾರಕವನ್ನಾಗಿ ರಾಷ್ಟ್ರೀಯ ಸ್ಮಾರಕವನ್ನಾಗಿ ಘೋಷಣೆ ಮಾಡುವಂತೆ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕಳಿಸಿದ್ದೇವೆ ನಮ್ಮ ಸರ್ಕಾರ ಮಾಡಿರ್ತಕ್ಕ ಮಾಡಿರತು ಆಮೇಲೆ ಬೆಳಗಾವಿ ಏರ್ಪೋರ್ಟ್ ಬೆಳಗಾವಿ ಏರ್ಪೋರ್ಟ್ಗೆ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೇನೆ ಕಿತ್ತೂರು ರಾಣಿ ಚೆನ್ನಮ್ಮ ಏನ್ ಕೋರ್ಟ್ ಅಂತ ಹೆಸರಿಡಬೇಕು ಅಂತೇಳಿ ಪತ್ರ ಬಂದಿದ್ದೇನೆ ನಾನು ಈಗ ಶಿಫಾರಸು ಮಾಡಿ ಆಗಿದೆ ಒಂದು ವರ್ಷ ಆಯ್ತು ಶಿಫಾರಸು ಮಾಡಿದೆ ಕೇಂದ್ರ ಸರ್ಕಾರ ಇದರ ಬಗ್ಗೆ ತೀರ್ಮಾನ ಮಾಡಿಲ್ಲ ಇತ್ತು ರಾಣಿ ಚೆನ್ನಮ್ಮನವರು ಇಂದಿನ ಎಲ್ಲ ಯುವಕರಿಗೆ ಸ್ಫೂರ್ತಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸಲಾಗಿದ್ದೇನೆ ಇತ್ತು ರಾಣಿ ಚೆನ್ನಮ್ಮನವರ ಧೈರ್ಯ ಸಾಹಸ ಸ್ವಾಭಿಮಾನ ಮತ್ತು ರಾಷ್ಟ್ರ ಪ್ರೇಮ ನಮ್ಮನ್ನು ಕೂಡ ಬೆಳೆಯಲಿ ಎಲ್ಲ ಯುವಕರಲ್ಲಿ ಬೆಳೆಯಲಿ ಯುವತಿಯರಲ್ಲಿ ಬೆಳೆಯಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಈ ಉತ್ಸವದಂದು ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಹೆಚ್ಚಿನ ವಿಡಿಯೋಗಳಿಗೆ प्रतिध्वनि यूट्यूब चानल सब्रैबी वेलॉन